ಬರ್ತಾ ಇದ್ರಿ, ಇವತ್ತು ಸಂಸದರಾಗಿ ಬಂದಿದ್ದೀರಾ.
ಹೌದು, ಬಹಳ ಖುಷಿ ಆಗ್ತಿದೆ. ಹೆಮ್ಮೆ ಕೂಡ. ಇವತ್ತು ನಮ್ಮ ಸಮಾಜ ವತಿಯಿಂದ ಬಹಳ ಅತಿ ನಾನು ಸಂಸದೆ ಆಗಿದ್ದೀನಿ. ಹೋದ್ ವರ್ಷ ಅಲ್ಲ, ಹಚ್ಚೆ ವರ್ಷ ನಾನು ಬಂದಿದ್ದೆ, ಮಹಿಳಾ ಕಾರ್ಯಕ್ರಮಕ್ಕೆ ಬಂದಿದ್ದೆ. ನಾನು ಭಾಷಣ ಕೂಡ ಮಾಡಿದ್ದೆ. ಮತ್ತೆ ತಂದೆಯವರು ಕೂಡ ರೆಗ್ಯುಲರ್ ಆಗಿ ಪ್ರತಿ ವರ್ಷ ಅವರು ಕೂಡ ಈ ಕಾರ್ಯಕ್ರಮನ ಅಟೆಂಡ್ ಮಾಡ್ತಾ ಇರ್ತಾರೆ. ಸೊ ಇವತ್ತು ಕೂಡ ಬಹಳ ಖುಷಿ ಆಯ್ತು. ಸೊ ಎಲ್ಲಾ ಜನರನ್ನ, ನಮ್ಮ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಅವ್ರಿಗೂ ಕೂಡ ನಾನು ಭೇಟಿಯಾದೆ. ಸೊ ಖುಷಿ ಆಯ್ತು.
ಮೇಡಮ್, ಈಗ ಮಹಾಕುಂಭ ಮೇಳದಲ್ಲಿ ಸತೀಶ್ ಜಾರಕಿಹೊಳಿ ಅವರು CM ಆಗ್ಲಿ ಅಂತೇಳಿ ಅಭಿಮಾನಿ ಒಬ್ರು ಫೋಟೋ ಹಿಡ್ಕೊಂಡು ಮುಳುಗಡೆ
ಅಂದ್ರೆ ಎಲ್ಲಾ ಕಡೆ ಅದೊಂದೇ ಅಲ್ಲ, ಎಲ್ಲಾ ಕಡೆನೂ
ಎಲ್ಲ
ಎಲ್ಲ ಸಿಎಂ ಆಗ್ಬೇಕು ಅಂತ
ಹೇಳ್ತಾ ಇದಾರೆ,
ಎಲ್ಲ ಸಿಎಂ ಆಗ್ಲಿ ಅಂತ
ಹೇಳಿ
ಸೇಮ್ ಆಗ್ಬೇಕು ಅಂತ.
ಕೂಗಿದೆ.
ಹಿಂದುಳಿದವರು ಒಬ್ರು ಆಗ್ಲಿ ಅಂತ ಹೇಳಿ.
ಹೌದು, ಆಗ್ಲಿ. ಎಲ್ರಿಗೂ ಅವಕಾಶ, ಸಮಾನ ಅವಕಾಶ ಸಿಗ್ಬೇಕಂತ ನಮ್ಮ ಸಂವಿಧಾನದಲ್ಲಿ ಇದು ಕೂಡ ಇದೆ. ಸೊ ನಮ್ಮ ಜನರು ಕೂಡ ಬಹಳ ಖುಷಿ ಆಗ್ತಾರೆ ನಮ್ಮ ಸಮಾಜ ವತಿಯಿಂದ CM ಆದ್ರೆ. ನೋಡೋಣ, ಇದೆಲ್ಲ ಏನು ಹೈಕಮಾಂಡ್ಗೆ ಬಿಟ್ಟಿದ್ದು.
ಅವರೇ ಆಗ್ತಾರೆ ಅಂತ ಇದೆ, ಸೇಮ್ ಬದಲಾವಣೆ ಆಗುತ್ತೆ ಅಂತ.
ನೋಡ, ಹೈಕಮಾಂಡ್ ಹೇಳಿದ್ರೆ ಅವ್ರದೇ ನಿರ್ಧಾರ ಅಲ್ಟಿಮೇಟ್ ಅಂತ ಹೇಳ್ಬೋದು.
ಚೇಂಜ್ ಆದ್ರೆ ನಿಮ್ ತಂದೆಯವರೇ ಸೇಮ್ ಆಗ್ತಾರೆ ಹಂಗ.
ನೋಡೋಣ, ಅದೇ LOP ಅವರೆಲ್ಲ ಸೇರಿ ಅವ್ರು ಡಿಸ್ಕಸ್ ಮಾಡ್ತಾರೆ, ವರಿಷ್ಠ ಅಧಿಕಾರಿಗಳು ಎಲ್ಲರೂ ಸೇರಿ ಹೇಳಿದ್ಮೇಲೆ ಅವರೇ ಡಿಸೈಡ್ ಮಾಡ್ತಾರೆ.
ಒಂದ್ ವೇಳೆ ಸಿಎಂ ಆದ್ರೆ ಖುಷಿ
ತಂದೆಯವರು CM ಆದ್ರೆ ಖುಷಿ ಆಗುತ್ತೆ.
ಒಂದ್ ವೇಳೆ ಸಮಾಜಕ್ಕೆ ಸಿಕ್ಕರೆ.
ಆಗುತ್ತೆ ತಂದೆಯವರು.
ಹಾ, ಸಿಕ್ಕರೆ, ಆ ತರ ಅವಕಾಶ ಸಿಕ್ಕರೆ ಖಂಡಿತವಾಗಿ ಅವರು ಈ ರಾಜ್ಯದ ಎಲ್ಲ ಒಳ್ಳೆ ರೀತಿಯಿಂದ ನೋಡ್ಕೊಂಡು ಹೋಗ್ತಾರೆ.
ವಿಚಾರ ಮಹಿಳಾ ಗೋಷ್ಠಿಯಲ್ಲಿ ಮಹಿಳಾ ಸಿಎಂ ಆಗ್ಬೇಕು, ರಾಜ್ಯದಲ್ಲಿ ಎಲ್ಲಾ ಕಡೆ ಆಗಿದ್ದಾರೆ, ರಾಜ್ಯದಲ್ಲಿ ಆಗ್ಬೇಕು ಅಂತ ಹೇಳ್ತಾರೆ.
ಹೌದು, ಅಂದ್ರು ಸಾಕಷ್ಟು ಅದು ಪ್ರಯತ್ನ ನಡೆದಿದೆ ಬೇರೆ ಕ್ಷೇತ್ರದಲ್ಲಿ. ಈಗ ವೆಸ್ಟ್ ಬೆಂಗಾಲ್ದಲ್ಲಿ ಅವರು ಕೂಡ ಮಮತಾಜಿ ಅವರು ಇದ್ದಾರೆ. ಸೊ ಸಾಕಷ್ಟು ಮಹಿಳೆಯರು ಬಹಳ ಆ ಒಂದು ಸಪೋರ್ಟ್ ಬೇಕಾಗುತ್ತೆ ಆ ಒಂದು ಸ್ಟೇಟ್ ಅಲ್ಲಿ ಮಹಿಳೆಯರಿಗೆ. ಸೊ ಈಗಿನ ದಿನಮಾನಗಳಲ್ಲಿ ಸಾಕಷ್ಟು ಅವಕಾಶಗಳಿವೆ ಮಹಿಳೆಯರಿಗೆ. ಸೊ ನೋಡೋಣ, ಮುಂದಿನ ದಿನಮಾನಗಳಲ್ಲಿ ಜನರು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಸೊ ಸದ್ಯಕ್ಕಾಗಿ ಈಗ ನಮ್ಮ ಸಿದ್ದರಾಮಯ್ಯ ಸರ್ ಅವರಿದ್ದಾರೆ.
ಮುಂದಿನ ದಿನಮಾನಗಳಲ್ಲಿ ಅಂದ್ರೆ ನೀವು
<laughs> ಈಗ ಸದ್ಯಕ್ಕೆ ನಾವು MP ಅಲ್ಲಿ ನಾವು ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ.
Okay, thank you.